ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಪದ್ಯಭಾಗ 5 ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಈ ಒಂದು ಪದ್ಯಭಾಗದ ಕವಿ ಪರಿಚಯ ಮತ್ತು ಸಾರಾಂಶ ವಿವರಣೆಗೆ ನಿಮಗೆಲ್ಲರಿಗೂ ಸ್ವಾಗತ. ಜೀವನದಲ್ಲಿ ಸಮಸ್ಯೆಗಳು ಸಹಜ, ಯಾವುದಕ್ಕೂ ಸಹ ಆತಂಕ ಪಡುವ ಅಗತ್ಯವಿಲ್ಲ. ಪ್ರತಿ ಸಮಸ್ಯೆಗೂ ಉತ್ತರ ಇದ್ದೇ ಇರುತ್ತದೆ. ಬದುಕಿನಲ್ಲಿ ಎದುರಾಗುವಂತಹ ಸಂಕೀರ್ಣ ಸಮಸ್ಯೆಗಳನ್ನು ತಾಳ್ಮೆಯಿಂದ ಎದುರಿಸಬೇಕು. ಎಲ್ಲದಕ್ಕೂ ತಾಳ್ಮೆ ಬಹುಮುಖ್ಯ. ಪ್ರತಿ ಕ್ಷಣದ ಸಂತಸವನ್ನು ಅನುಭವಿಸಬೇಕು. ಜಗತ್ತಿನ ಚರಾಚರಗಳ ಬದುಕು ಇದಕ್ಕೆ ಹೊರತಲ್ಲ. ಈ ಒಂದು ಪದ್ಯಭಾಗದಲ್ಲಿ ಕನಕದಾಸರು ಲೋಕದ ಜಂಜಾಟಗಳಿಗೆ ತಲ್ಲಣಗೊಳ್ಳದೆ ಧೈರ್ಯದಿಂದ ಬಾಳಬೇಕು. ದೈವ ಶಕ್ತಿಯು ಸಕಲ ಜೀವಿಗಳನ್ನು ಹೆತ್ತ ತಾಯಿಯಂತೆ ಸಲಹುವುದು ಎಂಬುದನ್ನು ಉದಾಹರಣೆಗಳ ಮೂಲಕ ಕನಕದಾಸರು ತಿಳಿಸುತ್ತಾರೆ. ಸುಖಕ್ಕೆ ಹಿಗ್ಗುತ್ತಾ ಕಷ್ಟಗಳಲ್ಲಿ ಕುಗ್ಗಿ ಹೋಗುವ ಚಂಚಲಗೊಳ್ಳುವ ಮನಸ್ಸು ದಾರಿ ಕಾಣದೆ ತಲ್ಲಣಗೊಳ್ಳುತ್ತದೆ. ಹೀಗೆ ತಲ್ಲಣಗೊಂಡ ಮನಸ್ಸಿಗೆ ನೀಡಿದ ಸಾಂತ್ವನ ಈ ಒಂದು ಕೀರ್ತನೆಯಾಗಿದೆ. ಹಾಗಾದ್ರೆ ಕನಕದಾಸರ ಪರಿಚಯವನ್ನ ಮಾಡ್ಕೊಡ್ತೇನೆ. ಕನಕದಾಸರು ಪ್ರಮುಖ ಕೀರ್ತನಾಕಾರರಲ್ಲಿ ಒಬ್ಬರು, ಪುರಂದರದಾಸರ ಸಮಕಾಲೀನರು. ಹಾವೇರಿ ಜಿಲ್ಲೆಯ ಬಾಡ ಇವರ ಜನ್ಮಸ್ಥಳ. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ತಿಮ್ಮಪ್ಪ ನಾಯಕನಾಗಿದ್ದ ಇವರು ಕನಕದಾಸರಾದದ್ದು ಐತಿಹ್ಯ. ಕಾಗಿನೆಲೆಯ ಆದಿಕೇಶವ ಇವರ ಆರಾಧ್ಯ ದೈವ. ಇವರ ಕೀರ್ತನೆಗಳ ಅಂಕಿತನೂ ಸಹ ಕಾಗಿನೆಲೆಯ ಆದಿಕೇಶವರಾಯ. ವಿಜಯನಗರದ ಪಾಳೆಯಗಾರರಾಗಿದ್ದು ಯುದ್ಧದಲ್ಲಿನ ಹಿಂಸೆಯನ್ನು ಕಂಡು ವೈರಾಗ್ಯದಿಂದ ಅಧಿಕಾರವನ್ನು ತ್ಯಜಿಸಿದರು. ಕೀರ್ತನೆ, ಉಗಾಭೋಗ, ಸುಳಾದಿಗಳನ್ನು ರಚಿಸಿದ್ದಾರೆ. ಇವರು ಬರೆದಿರುವಂತಹ ಪ್ರಮುಖ ಕೃತಿಗಳು ಎಂದರೆ ಮೋಹನ ತರಂಗಿಣಿ, ಹರಿಭಕ್ತಸಾರ, ಹರಿಭಕ್ತಿಸಾರ, ನಳಚರಿತೆ, ರಾಮಧಾನ್ಯ ಚರಿತೆ ಎಂಬ ಕಾವ್ಯಗಳನ್ನು ರಚಿಸಿದ್ದಾರೆ. ಕಾಗಿನೆಲೆಯ ಆದಿಕೇಶವ ಇವರ ಕೀರ್ತನೆಗಳ ಅಂಕಿತ. ಇದಕ್ಕೆ ನಾನು ಮುಂಚೆನೆ ತಿಳಿಸಿದಂತೆ ಲೋಕದ ಜಂಜಾಟಗಳಿಗೆ ಮನುಷ್ಯ ತಲ್ಲಣಿಸಬಾರದು. ತಳ್ಳಣ ಅಂದ್ರೆ ತಳಮಳ, ಅಂದ್ರೆ ಎಲ್ಲಾ ಜೀವಿಗಳನ್ನು ಸಹ ದೈವಶಕ್ತಿಯು ತಾಯಿಯ ರೂಪದಲ್ಲಿ ರಕ್ಷಿಸುತ್ತದೆ ಅನ್ನೋದನ್ನ ಹಲವಾರು ಉದಾಹರಣೆಗಳ ಮೂಲಕ ಈ ಕೀರ್ತನೆ ನಮ್ಗೆ ಪ್ರಸ್ತುತಪಡಿಸುತ್ತದೆ. ಹಾಗಾದ್ರೆ ಕನಕದಾಸರು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಅನ್ನೋದಕ್ಕೆ ಕಾರಣ ಏನು, ಯಾಕಾಗಿ ಹೇಳಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ವಿವರಿಸ್ತೇನೆ. ಇದನ್ನ 5-6 ವಾಕ್ಯಗಳಲ್ಲೂ ಸಹ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಂದ್ರೆ ಕನಕದಾಸರು ತಲ್ಲಣಿಸದಿರು ತಾಳು ಮನವೇ ಅಂತ ಹೇಳಿರೋದಕ್ಕೆ ಮೇಲ್ನೋಟಕ್ಕೆ ಅವರ ಮನಸ್ಸಿಗೆ ತಾವೇ ಧೈರ್ಯವನ್ನ ಹೇಳ್ಕೊಳ್ತಾ ಇದ್ದಾರೆ. ಅಂದ್ರೆ ಅವರ ಮನಸ್ಸಿಗೆ ತಾವೇ ಧೈರ್ಯವನ್ನ ಹೇಳುವಂತ ರೀತಿಯಲ್ಲಿ ಇದೆ. ಆದ್ರೆ ಅವರು ದೇವರು ಸಲಹೋನೆಂಬುದಕ್ಕೆ ನೀಡಿರುವಂತಹ ಉದಾಹರಣೆಗಳನ್ನ ಗಮನಿಸಿದಾಗ ಅವರು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ತಲ್ಲಣಿಸದಿರು ಮನವೇ ಅಂತ ಹೇಳಿರುವುದು ತಲ್ಲಣ ಅಂದ್ರೆ ತಳಮಳಕ್ಕೆ ಒಳಗಾಗಿರುವಂತಹ ಎಲ್ಲ ಮನಗಳಿಗೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ.
ಬದುಕಿನಲ್ಲಿ ಸುಖ ದುಃಖ ಕಷ್ಟಗಳೆಲ್ಲ ಒಂದನ್ನ ಅಂದ್ರೆ ಸುಖ ದುಃಖ ಕಷ್ಟಗಳು ಇವೆಲ್ಲವೂ ಸಹ ಒಂದನ್ನೊಂದು ಹಿಂಬಾಲಿಸ್ತಾ ಇರ್ತವೆ. ಕಷ್ಟ ಬಂದಾಗ ಹೆದರಬಾರದು, ಬದಲಿಗೆ ದೈವರಲ್ಲಿ ಅಂದ್ರೆ ದೇವರಲ್ಲಿ ನಂಬಿಕೆ ಇಡಬೇಕು. ದೇವರಿದ್ದಾನೆ ಎನ್ನುವಂತಹ ಸ್ಥೈರ್ಯ ಕಷ್ಟಗಳನ್ನೆಲ್ಲ ಎದುರಿಸೋದಕ್ಕೆ ನಮ್ಗೆ ಶಕ್ತಿಯನ್ನ ಕೊಡುತ್ತದೆ. ಅಲ್ಲದೆ ದೇವರು ಕಷ್ಟ ಅಂದ್ರೆ ನಮ್ಗೆ ಕಷ್ಟವನ್ನ ಕೊಟ್ಟು ಸುಮ್ಮನೆ ನೋಡುತ್ತಾ ಕೂರೋದಿಲ್ಲ, ಬದಲಿಗೆ ಆತ ಕೈ ಹಿಡಿದು ಕಾಪಾಡುವಂತ ಹೊಣೆಯನ್ನೂ ಸಹ ಅವರು ಹೊಂದಿರುವುದರಿಂದ, ಹೊಣೆಯನ್ನು ಸಹ ಹೊರುವುದರಿಂದ ತಲ್ಲಣಿಸುವಂತ ಅಗತ್ಯವಿಲ್ಲ ಅಂತ ಹೇಳ್ಬಿಟ್ಟು ಕನಕದಾಸರು ಹೇಳಿದ್ದಾರೆ ಅಂತಾನೆ ಹೇಳ್ಬಹುದು. ಹಲವಾರು ಉದಾಹರಣೆಗಳನ್ನ ನೀಡುವ ಮೂಲಕ ಹಲವಾರು ಚರಾಚರ ಸಂಗತಿಗಳನ್ನ ಉದಾಹರಣೆಯಾಗಿ ಈ ಒಂದು ಕೀರ್ತನೆಯಲ್ಲಿ ನೀಡುತ್ತಾ ಇಲ್ಲಿ ಲೋಕದಲ್ಲಿ ಕಷ್ಟಕ್ಕೆ ಬಂದಿರುವಂತ ಕಷ್ಟವನ್ನ ಎದುರಿಸದೆ ತಳಮಳಗೊಳ್ಳುವಂತ ಎಲ್ಲ ಮನಸ್ಸುಗಳಿಗೂ ಸಹ ಕನಕದಾಸರು ಈ ಒಂದು ಕೀರ್ತನೆಯ ಮೂಲಕ ಒಂದು ಸಂದೇಶವನ್ನ ಕೊಡ್ತಾರೆ. ದೇವರಿದ್ದಾನೆ, ಯಾವುದಕ್ಕೂ ಸಹ ಭಯ ಪಡುವಂತ ಅಗತ್ಯವಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಪದ್ಯಭಾಗಕ್ಕೆ ಹೋಗೋಣ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಕನಕದಾಸರು ತಮ್ಮ ಕೀರ್ತನೆಯ ಪ್ರಾರಂಭದಲ್ಲಿಯೇ ನೊಂದ ದುಃಖದಲ್ಲಿ ಇರುವಂತಹ ಮನಸ್ಸಿಗೆ ಸಮಾಧಾನದ ಮಾತುಗಳನ್ನ ಆಡಿದ್ದಾರೆ. ಜೀವನದಲ್ಲಿ ಎದುರಾಗುವಂತಹ ಕಷ್ಟಗಳಿಗೆ ಭಯಪಡುವಂತ ಅಗತ್ಯವಿಲ್ಲ. ಮನಸ್ಸಿಗೆ ಸಮಾಧಾನವನ್ನು ಹೇಳುವಂತ ಕವಿಯು ದೇವರು ಎಲ್ಲರನ್ನೂ ಕಾಪಾಡುತ್ತಾನೆ, ಇದರಲ್ಲಿ ಯಾವ ಸಂಶಯವೂ ಬೇಡ, ಅನುಮಾನವೂ ಬೇಡ. ಅಂದ್ರೆ ರಕ್ಷಿಸುವಂತಹ ಕಾಪಾಡುವಂತಹ ದೇವರು ಇರುವಾಗ ತಲ್ಲಣವೇಕೆ, ಅಂದ್ರೆ ತಳಮಳವೇಕೆ ಎಂದು ಪ್ರಶ್ನಿಸಿ ದೇವರು ಇರುವುದೇ ನಮ್ಮೆಲ್ಲರನ್ನ ಸಲಹಲು ಎನ್ನುವಂತಹ ಭರವಸೆಯನ್ನ ನೊಂದಿರುವ ಮನಸ್ಸಿಗೆ ಕನಕದಾಸರು ತುಂಬಿದ್ದಾರೆ. ತಲ್ಲಣಿಸಿದರು ಕಂಡ್ಯ ತಾಳು ಮನವೇ ಅಂದ್ರೆ ಸಮಾಧಾನ ಮಾಡಿಕೊತ ಮನಸ್ಸೇ, ಎಲ್ಲರನ್ನೂ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದ್ರೆ ಆ ದೇವರು ಎಲ್ಲರನ್ನ ಸಹ ಕಾಪಾಡುತ್ತಾನೆ, ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಬೇಡ ಅಂತ ಹೇಳ್ಬಿಟ್ಟು ತಮ್ಮ ಮೊದಲನೇ ಒಂದು ಕೀರ್ತನೆಯ ಪ್ರಾರಂಭದಲ್ಲಿನೇ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ನೋಡಿ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಹುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದ್ರೆ ದೇವರು ಎಲ್ಲರನ್ನೂ ಸಹ ಕಾಪಾಡ್ತಾನೆ ಅನ್ನೋದಕ್ಕೆ ಕನಕದಾಸರು ಹಲವಾರು ಉದಾಹರಣೆಗಳನ್ನ ಈ ಕೀರ್ತನೆಯಲ್ಲಿ ನೀಡಿದ್ದಾರೆ. ಅವುಗಳಲ್ಲಿ ಮೊದಲನೇದು ಬೆಟ್ಟದ ತುದಿಯಲ್ಲಿ ಹುಟ್ಟಿ ಬೆಳೆಯುವಂತಹ ಮರ. ಅಂದ್ರೆ ನಾವು ಸಾಮಾನ್ಯವಾಗಿ ನೋಡಿದಾಗ ಬೆಟ್ಟ ಪರ್ವತಗಳ ಮೇಲೆ ಎಷ್ಟೊಂದು ಮರ ಗಿಡಗಳು ಪ್ರಾಣಿ ಪಕ್ಷಿಗಳು ಇರ್ತವೆ. ಅವುಗಳಿಗೆಲ್ಲರಿಗೂ ಸಹ ನೀರನ್ನ ಎರೆದವರು ಯಾರು, ಕಟ್ಟೆಯನ್ನ ಕಟ್ಟಿ ನೀರನ್ನ ಹಾಕಿದವರು ಯಾರು ಅಂತ ಹೇಳ್ಬಿಟ್ಟು ಒಂದು ಪ್ರಶ್ನೆಯನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಅಂದ್ರೆ ಬೆಟ್ಟದ ಅಂದ್ರೆ ಮರದ ಆ ಮರಕ್ಕೆ, ಬೆಟ್ಟದ ತುದಿಯಲ್ಲಿ ಹುಟ್ಟಿರುವಂತ ವೃಕ್ಷಕ್ಕೆ ಅಂದ್ರೆ ಆ ಮರಕ್ಕೆ ಕಟ್ಟೆಯನ್ನು ಕಟ್ಟಿ ನೀರನ್ನು ಹಾಕಿದವರು ಯಾರು? ಅಂದ್ರೆ ಬೆಟ್ಟದ ತುದಿಯಲ್ಲಿ ಹುಟ್ಟಿರುವಂತ ಮರಕ್ಕೆ ಮನುಷ್ಯರು ಯಾರೂ ಕಟ್ಟೆಯನ್ನ ಕಟ್ಟಿ ನೀರನ್ನು ಹಾಕಿ ಬೆಳೆಸೋದಿಲ್ಲ, ಆದ್ರೂ ಸಹ ಅದು ಬೆಳೆಯುತ್ತದೆ.
ದೇವರೇ ಅದನ್ನ ಸಲಹುತ್ತಾನೆ, ಅಂದ್ರೆ ದೇವರೇ ಅದನ್ನ ಬೆಳೆಸ್ತಾನೆ. ಹುಟ್ಟಿಸಿದಂತ ದೇವರು ಹುಲ್ಲು ಮೇಯಿಸುವುದಿಲ್ಲ, ಅಂದ್ರೆ ಹುಟ್ಟಿಸಿದಂತ ದೇವರು ಹುಲ್ಲು ಮೇಯಿಸುವುದಿಲ್ಲ ಅನ್ನುವಂತ ಗಾದೆ ಮಾತಿನಂತೆ ಹುಟ್ಟಿಸಿದ ಸ್ವಾಮಿ ಅಂದ್ರೆ ನಮ್ಮಲ್ಲಿ ನಮ್ಮೆಲ್ಲ ಹುಟ್ಟಿಗೆ ಕಾರಣನಾದಂತಹ ದೇವರೇ ಹೊಣೆಗಾರನಾಗಿರುವಾಗ, ಹೊಣೆಗಾರನಾಗಿರಲು ಅಂದ್ರೆ ಹೊಣೆಗಾರನಾಗಿರುವಾಗ ಗಟ್ಟಿಯಾಗಿ ಗಟ್ಟಿಯಾಗಿ ನಮ್ಮನ್ನ ಸಲಹುವನು, ಇದಕ್ಕೆ ಸಂಶಯವಿಲ್ಲ, ಇದರಲ್ಲಿ ಯಾವ ಸಂಶಯವೂ ಬೇಡ ಅನ್ನೋದಾಗಿ ಕನಕದಾಸರು ಇಲ್ಲಿ ವಿವರಿಸಿದ್ದಾರೆ. ನೋಡಿ, ಕನಕದಾಸರು ಎರಡನೇ ಪದ್ಯದಲ್ಲಿ ದೇವರು ರಕ್ಷಿಸುತ್ತಾನೆ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳನ್ನ ಕೊಡ್ತಾ ಈ ರೀತಿಯಾಗಿ ವಿವರಿಸಿದ್ದಾರೆ. ಅಡವಿಯೊಳಗೆ ಆಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರು? ಪಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರು? ಪಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ಅಂದ್ರೆ ಅಡವಿಯಲ್ಲಿ ನಾವು ನಾನಾ ರೀತಿಯಾಗಿರುವಂತಹ ನಾನಾ ಬಗೆಯ ಪ್ರಾಣಿ ಪಕ್ಷಿಗಳನ್ನು ನೋಡ್ತೀವಿ. ಅವುಗಳಿಗೆ ಅವುಗಳ ಆಹಾರ ಪದ್ಧತಿಯೂ ಸಹ ಬೇರೆ ಬೇರೆ ಆಗಿರುತ್ತೆ. ಅಡವಿಯೊಳಗೆ ಆಡುವಂತಹ, ಅಡವಿಯೊಳಗೆ ಇರುವಂತಹ ಎಲ್ಲಾ ಪ್ರಾಣಿ ಪಕ್ಷಿಗಳು ಸಹ ಆಹಾರವನ್ನ, ಮೃಗ ಅಂದ್ರೆ ಪ್ರಾಣಿಗಳು, ಅಂದ್ರೆ ಮೃಗ ಅಂದ್ರೆ ಪ್ರಾಣಿ, ಪ್ರಾಣಿ ಪಕ್ಷಿಗಳಿಗೆಲ್ಲವೂ ಸಹ ಅವುಗಳಿರುವಂತ ಅಡಿಗಡಿಗೆ, ಅವುಗಳಿರುವಂತ ಜಾಗದ ಜಾಗಕ್ಕೆ ಆಹಾರವನ್ನ ಇಟ್ಟವರು ಯಾರು? ಆಹಾರವನ್ನ ಒದಗಿಸಿದವರು ಯಾರು? ಆಹಾರವನ್ನ ನೀಡಿದವರು ಯಾರು ಅಂತ ಕನಕದಾಸರು ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾ, ಅವುಗಳನ್ನೆಲ್ಲ ಕಾಪಾಡುವವನು ದೇವರು ತಾನೆ. ಅಂದ್ರೆ ಅವುಗಳನ್ನೆಲ್ಲವೂ ಸಹ ಕಾಪಾಡ್ತಾ ಇರೋನು ಯಾರು? ಆ ದೇವರೇ ಅಂತ ಅವರೇ ಹೇಳ್ತಾ, ಜೊತೆಗೆ ಹೇಗೆ ಕಾಪಾಡ್ತಿದ್ದಾನೆ ಅಂದ್ರೆ, ಪಡೆದ ಅಂದ್ರೆ ಹಡದ ಜನನಿ, ಜನನಿ ಅಂದ್ರೆ ಹಡೆದ ತಾಯಿಯ ರೀತಿಯಲ್ಲಿ, ಅಂದ್ರೆ ನಮ್ಮನ್ನ ಹೆತ್ತ ತಾಯಿ ನಮ್ಮನ್ನ ಹೇಗೆ ಉಪವಾಸ ಕೆಡೋದೆ, ನಮ್ಮನ್ನ ಕೈ ಬಿಡದೆ, ನಮ್ಗೆ ಕಷ್ಟ ಬಂದಾಗ ಹೇಗೆ ನಮ್ಮನ್ನ ಕಾಪಾಡ್ತಾಳೋ ಅದೇ ರೀತಿ, ಅಂದ್ರೆ ಅದೇ ತೆರದಿ, ಅಂದ್ರೆ ಪಡೆದ ಜನನಿಯ ತೆರದಿ ಅಂದ್ರೆ ನಮ್ಮನ್ನ ಹೆತ್ತ ತಾಯಿಯ, ನಮ್ಮನ್ನು ಹೆತ್ತಿರುವಂತ ತಾಯಿಯ ರೀತಿಯಲ್ಲಿ ಆ ಭಗವಂತನು ನಮ್ಮನ್ನ ಕಾಪಾಡಿ ನಮ್ಮನ್ನ ಬಿಡದೆ ರಕ್ಷಿಸುವನು. ಅಂದ್ರೆ ನಮ್ಮನ್ನ ಬಿಡದೆ ರಕ್ಷಿಪನು, ನಮ್ಮನ್ನ ಬಿಡದೆ, ನಮ್ಮ ಕೈ ಬಿಡದೆ ನಮ್ಗೆ ಬಂದಿರುವಂತ ಎಲ್ಲಾ ಕಷ್ಟಗಳನ್ನ ಸಹ ನಿವಾರಿಸಿ ನಮ್ಮನ್ನ ರಕ್ಷಿಸುವನು, ನಮ್ಮನ್ನ ಕಷ್ಟಗಳಿಂದ ಪಾರು ಮಾಡುವನು, ಇದರಲ್ಲಿ ಯಾವ ಸಂಶಯವೂ ಬೇಡ ಅಂತ ಹೇಳ್ಬಿಟ್ಟು ಕನಕದಾಸರು ಹೇಳಿದ್ದಾರೆ. ಮುಂದೆ, ನವಿಲಿಗೆ ಚಿತ್ರ ಬರೆದವರು ಯಾರು? ಪವಳದ ಲತೆಗೆ ಕೆಂಪಿಟ್ಟವರು ಯಾರು? ಸವಿ ಮಾತಿನ ಅರಗಳಿಗೆ ಹಸುರು ಬರೆದವರು ಯಾರು? ಅವನೇ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಕನಕದಾಸರು ದೇವರ ಕೃಪೆಯನ್ನ ವಿವರಿಸ್ತಾ ನವಿಲಿನ ಸೌಂದರ್ಯಕ್ಕೆ ಮಾರು ಹೋಗದೆ ಇರುವಂತವ್ರು ಯಾರು ಇಲ್ಲ. ಅಂದ್ರೆ ನವಿಲಿನ ಗರಿಗಳು ವಿವಿಧ ಬಣ್ಣಗಳಿಂದ ಕೂಡಿರುತ್ತೆ. ಗರಿಗಳ ಬಣ್ಣಕ್ಕೆ ಮನಸೋಲದವರು, ಮಾರು ಹೋಗದವರು ಯಾರು ಇಲ್ಲ. ಅತ್ಯಂತ ಸುಂದರವಾದಂತಹ ವಿವಿಧ ಬಣ್ಣಗಳಿಂದ ಕೂಡಿರುವಂತಹ ಆ ನವಿಲಿನ ಗರಿಗೆ ಬಣ್ಣವನ್ನು ತುಂಬಿದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾ, ದೇವರಲ್ಲವೇ ಬಣ್ಣವನ್ನು ತುಂಬಿರುವಂತವ್ರು.
ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪವಳದ, ಅದ್ರ ಮುಂದುವರಿದು ಪವಳದ ಅಂದ್ರೆ ಪವಳ ಅಂದ್ರೆ ಹವಳ, ಅಂದ್ರೆ ನವರತ್ನಗಳಲ್ಲಿ ಒಂದು, ಕೆಂಪು ಬಣ್ಣದಿರುವಂತಹ ನವರತ್ನಗಳಲ್ಲಿ ಒಂದು, ಅದಕ್ಕೆ ಕೆಂಪು ಬಣ್ಣವನ್ನ ಕೊಟ್ಟವನು ಯಾರು? ದೇವರು ಅಲ್ಲವೇ? ಸವಿ ಮಾತಿನ ಅರಗಿಳಿಗೆ ಹಸುರು ಬರೆದವರು, ಅರಗಿಳಿ ಅಂದ್ರೆ ಮುದ್ದುಗಿಳಿ, ಅಂದ್ರೆ ಸವಿ ಮಾತಿನ ಅರಗಿಳಿಗೆ ಹಸುರು ಬರೆದವರು ಯಾರು ಅಂದ್ರೆ ಸವಿ ಮಾತುಗಳನ್ನ ಆಡುವಂತಹ, ಮುದ್ದಾದ ಮಾತುಗಳನ್ನ ಆಡುವಂತಹ ಮುದ್ದುಗಿಳಿಗೆ ಹಸಿರು ಬಣ್ಣವನ್ನ ತುಂಬಿದವರು ಯಾರು? ದೇವನಲ್ಲವೇ? ಇವೆಲ್ಲವನ್ನೂ ದೇವರು ಕೃಪೆ ತೋರಿ ಕರುಣಿಸಿರುವನು. ಇದರಂತೆಯೇ ನಮ್ಮ ಎಲ್ಲರನ್ನೂ ಸಹ ಆ ದೇವರು ಕಾಪಾಡುತ್ತಾನೆ, ಇದರಲ್ಲಿ ಯಾವುದೇ ಸಂಶಯ ಬೇಡ. ಅವನೇ ನಮ್ಮೆಲ್ಲರನ್ನ ಸಹ ಸಲಹುತ್ತಾನೆ, ಅಂದ್ರೆ ಕಾಪಾಡುತ್ತಾನೆ, ಯಾವುದೇ ಅನುಮಾನ ಬೇಡ ಅಂತ ಹೇಳ್ಬಿಟ್ಟು ಕನಕದಾಸರು ಇಲ್ಲಿ ವಿವರಿಸಿದ್ದಾರೆ. ಕೊನೆಯ ಒಂದು ಚರಣದಲ್ಲಿ, ಕೊನೆಯ ಒಂದು ಪದ್ಯದಲ್ಲಿ, ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರ ತಂದೀವರಾರು. ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರ ತಂದೀವರಾರು. ಬಲ್ಲಿದನು ಕಾಗಿನೆಲೆ ಆದಿಕೇಶವರಾಯ, ಎಲ್ಲರನ್ನೂ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದ್ರೆ ಕೊನೆಯ ಒಂದು ಪದ್ಯದಲ್ಲಿ ಕನಕದಾಸರು ದೇವರ ಕೃಪೆಯನ್ನ ವಿವರಿಸ್ತಾ ಈ ಮುಂದುವರೆದು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಅವರೇ ಹೇಳಿರುವಂತೆ ಕಪ್ಪೆ ಒಂದು ಕ್ಷುದ್ರ ಜೀವಿ, ಎಲ್ಲೋ ಕಲ್ಲಿನ ಸಂಧಿಯಲ್ಲಿ ಎಲ್ಲೋ ಹುಟ್ಟಿ ಎಲ್ಲೋ ಕೂಗುತ್ತಾ ಎಲ್ಲೋ ಬದುಕುತ್ತೆ. ಕಲ್ಲಿನ ಮೇಲೆ ಎಲ್ಲೋ ಹುಟ್ಟಿ ಕೂಗುವಂತ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಅಂದ್ರೆ ಅವುಗಳಿರುವಂತಹ ಜಾಗಕ್ಕೆ ಆಹಾರವನ್ನ ತಂದು ಕೊಟ್ಟವರು ಯಾರು? ಆಹಾರವನ್ನ ತಂದು ಈವರಾರು ಅಂದ್ರೆ ತಂದು ಕೊಟ್ಟಿರುವಂತವ್ರು ಯಾರು ಅಂತ ಪ್ರಶ್ನಿಸ್ತಾ ಅವು ವಾಸಿಸುವಂತ ಸ್ಥಳಕ್ಕೆ ಅದರ ಪಾಲಿನ ಆಹಾರವನ್ನ ಆ ದೇವರು ಹೇಗೋ ಒಂದು ರೀತಿಯಲ್ಲಿ ಒದಗಿಸ್ತಾನಲ್ಲವೇ? ಅದರಂತೆಯೇ ಅದರ ಅಂದ್ರೆ ಬಲ್ಲಿದನು, ಎಲ್ಲವನ್ನ ಸಹ ಬಲ್ಲವನು, ಎಲ್ಲವನ್ನ ಸಹ ತಿಳಿದವನು, ಅಂದ್ರೆ ಎಲ್ಲ ಸರ್ವಜ್ಞನಾಗಿರುವಂತಹ ಕಾಗಿನೆಲೆ ಆದಿಕೇಶವರಾಯ ಸ್ವಾಮಿಯು ಎಲ್ಲರನ್ನೂ ಸಲಹುತ್ತಾನೆ, ಎಲ್ಲರ ಕಷ್ಟಗಳನ್ನ ದೂರ ಮಾಡಿ ಸುಖವಾಗಿಸುತ್ತಾನೆ, ಇದರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಹೇಳಿದ್ದಾರೆ. ಅಂದ್ರೆ ಕಲ್ಲಿನಲ್ಲಿ ಎಲ್ಲೋ ನೀರಿನ ಒಂದು ನೀರ್ನಲ್ಲಿರುವಂತಹ ಕಲ್ಲಿನ ಒಂದು ಯಾವುದೋ ಒಂದು ಮೂಲೆಯಲ್ಲಿರುವಂತಹ ಕಲ್ಲಿನ ಹತ್ತಿರ ಹುಟ್ಟುವಂತ ಕಪ್ಪೆಗಳು ಹೇಗೋ ಬದುಕ್ತವೆ. ಅವು ಬದುಕುವಂತಹ ಒಂದು ಇದರಲ್ಲಿ ಅವೇ ಬದುಕುವಾಗ, ಅವುಗಳೇ ಅಂದ್ರೆ ಕಪ್ಪೆಗಳು ಹೇಗೋ ಬದುಕುವಾಗ ಯಾವುದೇ ರೀತಿಯಾಗಿರುವಂತಹ ಆಹಾರ ವ್ಯವಸ್ಥೆ ಇಲ್ಲದೂ ಸಹ ದೇವರು ಹೇಗೋ ಒಂದು ವ್ಯವಸ್ಥೆಯನ್ನ ಮಾಡ್ತಾನೆ. ಅವೇ ಬದುಕುವಾಗ ಮನುಷ್ಯನಾಗಿರುವಂತ ನಾವು ನಮಗೆ ಬರುವಂತಹ ಕಷ್ಟಗಳಿಗೆ ಯಾಕೆ ತಳಮಳಗೊಳ್ಬೇಕು, ಯಾಕೆ ತಲ್ಲಣಗೊಳ್ಬೇಕು? ಅವುಗಳನ್ನ ಧೈರ್ಯದಿಂದ ಎದುರಿಸ್ಬೇಕು. ಜೊತೆಗೆ ನಮ್ಮಲ್ಲಿ ಎದುರಿಸುವಂತಹ ಶಕ್ತಿ, ಆ ಕಷ್ಟಗಳನ್ನ ಎದುರಿಸುವಂತಹ ಶಕ್ತಿ, ಕಷ್ಟಗಳ ವಿರುದ್ಧ ಹೋರಾಟ ಮಾಡುವಂತಹ ಶಕ್ತಿ ಆ ದೇವರು ನಮ್ಗೆ ಕೊಟ್ಟೇ ಕೊಡ್ತಾನೆ. ನಮ್ಗೆ ದೇವರ ಮೇಲೆ ನಂಬಿಕೆ ಇರಬೇಕು ಅಷ್ಟೇ ಅನ್ನುವಂತ ರೀತಿಯಲ್ಲಿ ದೇವರ ದಯೆಯಿಂದಲೇ ಜಗತ್ತಿನ ಎಲ್ಲಾ ಕಾರ್ಯಗಳೂ ಸಹ ನೆರವೇರುವುದು. ದೇವರ ಕೃಪೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಸಹ ಅಲುಗಾಡುವುದಿಲ್ಲ. ಹೀಗಾಗಿ ಕಷ್ಟ ಬಂದಾಗ ಧೈರ್ಯಗೆಡುವಂತ ಅಗತ್ಯವಿಲ್ಲ, ದೇವರು ಎಲ್ಲವನ್ನ ಸಲಹುತ್ತಾನೆ, ಅದೇ ಅವನ ಕಾಯಕ ಎಂಬ ಸಂಗತಿಯನ್ನ ಕನಕದಾಸರು ಹಲವಾರು ಉದಾಹರಣೆಗಳ ಮೂಲಕ, ಹಲವಾರು ನಿದರ್ಶನಗಳ ಮೂಲಕ ಈ ಮೇಲಿನ ಕೀರ್ತನೆಯಲ್ಲಿ ನಿರೂಪಿಸಿದ್ದಾರೆ.
ಈ ಒಂದು ವಿವರಣೆ ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋನಲ್ಲಿ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಉತ್ತರ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.